ಸ್ನೇಹಿತರೆ ನಮಸ್ತೆ, ನಾನ್ ನಿಮ್ಮ ಡಾಕ್ಟರ್ ಚೇತನ್ ಕನ್ನಡಿಗ, ಕರುನಾಡ ಕಾರ್ಮಿಕರ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಇಂದು ನಾವೆಲ್ಲಿದ್ದೀವಿ ಅಂತ ನಿಮ್ಗೆ ಗೊತ್ತಿಲ್ವಾ? ಗೊತ್ತಿಲ್ಲ ಅಲ್ಲ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ನಾನು ಎಲ್ಲಿದೆ ಅಂತ. ಒಂದ್ಸಲ ನೋಡ್ಕೊಂಬಿಡಿ, ತೋರಿಸ್ತೀನಿ. ಇವರು ನಮ್ಮ ರೈತರ ಸಂಘದ ರಾಜ್ಯಾಧ್ಯಕ್ಷರು ಮೇಲ್ಕೋಟೆ ಬೆಟ್ಟಸ್ವಾಮಿ ಗೌಡ್ರು.
ನಿನ್ನೆಯ ವಿವಾದಿತ ಸ್ಥಳ ಜಿ ಟಿ ಮಾಲ್ನಲ್ಲಿ ಇದ್ದೀವಿ.
ಹಾಗೆ ಇವರು ನಮ್ಮ ಅಂಬೇಡ್ಕರ್ ಆದರ್ಶ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚಂದ್ರೇಗೌಡರು. ಹಾಗೆ ನಾನು ಯಾರು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಮಾಲ್ ನೋಡಿ, ಎಲ್ಲ ಒಂದ್ಸಲ ಮಾಲ್ ನೋಡ್ಕೊಂಬಿಡಿ. G T mall, G T ಮಾಲ್ಗೆ ನಿನ್ನೆ ಏನು ರೈತರನ್ನ ಅವಮಾನ ಮಾಡಿದ್ರು, ಇವತ್ತು ಅದೇ ಮಾಲ್ ಮುಂದೆ ಹಲವಾರು ಪೊಲೀಸ್ನವರು ಮಾಲ್ಗೆ ಸೆಕ್ಯೂರಿಟಿ ಕೊಡಬೇಕು ಅಂತ ಬಂದು ಏನಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಒಂದು ಐನೂರಿಂದ ಸಾವಿರ ಜನ ಪೊಲೀಸ್ನವರು ಆ ಮಾಲಿಗೆ ಭದ್ರತೆ ಕೊಡೋ ನಿಟ್ಟಿನಲ್ಲಿ ತುಂಬಾ ಜನ ಪೊಲೀಸ್ನವರು ಬಂದಿದ್ದಾರೆ. ಅದೇ ನಿನ್ನೆ ಒಬ್ಬ ರೈತನಿಗೆ ಅನ್ಯಾಯ ಆಗಿದೆ ಅಂತ ಯಾರು ಬರ್ಲಿಲ್ಲ. ಮಾಲ್ಗೆ ಎಲ್ಲಿ ಡ್ಯಾಮೇಜ್ ಆಗುತ್ತೋ ಏನೋ. ಅದೇ ಈಗ ಸಿದ್ದರಾಮಯ್ಯ ಬರ್ತಾರೆ ಅಂದ್ರೆ ಹೇಳಿ, ಇನ್ನ ಒಂದ್ ಸಾವಿರ ಜನ ತುಕಡಿಗಳು, ಸಿ ಆರ್ ಪಿ ಎಫ್, ಇನ್ನ ಹಲವಾರು ಪೊಲೀಸ್ ಇಲಾಖೆಗಳು ಬರ್ತಾರೆ. ಎ ಸಿ ಬಿ ಬರ್ತಾರೆ, ಡಿ ಸಿ ಬಿ ಬರ್ತಾರೆ, ಸುಮಾರು ಜನ ಬರ್ತಾರೆ. ಸಿದ್ದರಾಮಯ್ಯ ಬರ್ತಾನೆ ಅಂದ್ರೆ ಸಿದ್ದರಾಮಯ್ಯ ಅಂತ ಗಂಡ್ಸಾದವನು ಈ ಮಾಲ್ನವರು ಸಿದ್ದರಾಮಯ್ಯನ ಒಳಿಕೆ ಬಿಡಬಾರ್ದು. ಯಾಕೆ ಬಿಡ್ತಾರೆ ಸಿದ್ದರಾಮಯ್ಯನ ಒಳಿಕೆ? ಅವ್ನ್ ಪಂಚೆ ಹಾಕಿಲ್ವಾ? ಮಲ್ಲಿಕಾರ್ಜುನ್ ಖರ್ಗೆ ಪಂಚೆ ಹಾಕಿಲ್ವಾ? ಗೋಪಾಲ್ ಅವ್ರ ಪಂಚೆ ಹಾಕಿಲ್ವಾ? ಯಾಕೆ ಬಿಡ್ತಾರೆ? ಅದು ಗಂಡಸ್ತನ ಇಲ್ಲ. ಪಾಪ ಮುದ್ರನ್ನ, ಅಮಾಯಕರನ್ನ ಇವರು ಟಾರ್ಗೆಟ್ ಮಾಡೋದು. ಯಾರು? ಈ ಮಾಲ್ನವರಾಗಿರ್ಬೋದು, ಮೆಟ್ರೋ ಸ್ಟೇಷನ್. ಸ್ನೇಹಿತರೆ ನಮಸ್ತೆ, ನಾನ್ ನಿಮ್ಮ ಡಾಕ್ಟರ್ ಚೇತನ್ ಕನ್ನಡಿಗ, ಕರುನಾಡ ಕಾರ್ಮಿಕರ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇಂದು ನಾವು ಜಿ ಟಿ